దీని జీవితంలో ఎన్ని రాత్రులుంటే అన్ని రాత్రులు నాకే కావాలి. నా కండకి దీని కొవ్వుకి జోడి కుదిరింది కూష్మాండ, జోడి కుదిరింది. చూపులతో పిల్లలు కొట్టడం రొటీన్.
డైరెక్టర్ స్టేజ్ వదిలేసినా కాపాలికి వదలలేదు. ఇప్పుడు ఏం చేస్తాడో ఏటో.
ఏంటి ఒక పొద్ద? ఇక నుంచి ఈ రూట్లో ఏసీ బస్సే తిరగాలి. ఒక్క రాత్రి కోసం కక్కుర్తి పడద్దు. మనకి నువ్వు వెళ్తుంది. రేపు బాబ్జీ దిగబెట్టు.
చెప్పుతో కొడితే.
ಇಲ್ಲ, ಯಾರಿರಬಹುದು ಈ ಸುರ ಸುಂದರಿ? ಮನೆಯಂಗಳದಲ್ಲಿ ಚುಕ್ಕಿಯನ್ನಿಟ್ಟು ರಂಗೋಲಿ ಹಾಕಿ ಬಣ್ಣ ತುಂಬಿದ ರಂಗ ರಂಗಿನ ಚಿತ್ತಾರದ ಚೆಲುವೆ. ಆ ಬ್ರಹ್ಮ ನನಗಾಗಿ ಶಿಲ್ಪಿಯನ್ನೇ ಕೆತ್ತಿ ಕಳಿಸಿದ್ದಾನೆ. ಈ ಶಿಲ್ಪ ಸುಂದರಿ ಯಾವ ಭಾವ ಭಂಗಿಯನ್ನ ಅನುಭವಿಸಿದಾಗಲೇ ಆ ದಂತದ ಗೊಂಬೆಗೆ ಒಂದು ಮೆರಗು ಬರುವುದು. ಏ ಬಾಲ, ನೀನಾಕಿದ ಬಣ್ಣದ ಜೊತೆ ಓಕಳಿ ಆಡಿದಾಗಲೇ ಆ ಬಣ್ಣಕ್ಕೊಂದು ಅರ್ಥ ಸಿಗುವುದು.
ರೀ, ಯಾರಿ ನೀವು? ಈ ರೀತಿ ಒಂಟಿ ಅಣ್ಣನ ಮರ್ಯಾದೆ ಇಲ್ಲದೆ ಮಾತನಾಡ್ಸಿರಲ್ಲ, ನಾಚಿಕೆ ಆಗೋದಿಲ್ವ ನಿನ್ನ ಜನ್ಮಕ್ಕೆ?
ನಿಲ್ಲು ಪ್ರೇಮದ ಪಾರಿಜಾತವೇ ನಿಲ್ಲು. ನೀನಾಕಿದ ಬಣ್ಣದ ರಂಗೋಲಿಗಿಂತ ನಿನ್ನ ಸೌಂದರ್ಯ ನನ್ನ ಹೃದಯದಲ್ಲಿ ಚುಕ್ಕಿಯನ್ನಿಟ್ಟಿರುವೆ. ಆ ಚುಕ್ಕಿಗೆ ಬಣ್ಣ ತುಂಬುವುದು ನಮ್ಮಿಬ್ಬರ ಮಿಲನವಾದ ಮೇಲೆ ರಂಗೋಲಿಗೆ ಬಣ್ಣ ತುಂಬುವಂತೆ ಬರ.
ನಿನ್ನ ಹೃದಯಕ್ಕೆ ಬಣ್ಣ ತುಂಬುವ ಹೆಣ್ಣು ನಾನಲ್ಲ. ಸುಮ್ಮನೆ ಮರ್ಯಾದೆ ಇರೋದನ್ನು ಕಲ್ತ್ಕೋ.
ಆತುರ ಪಡಬೇಡ ರಗಿಣೆ, ಕಂಡ ಕೂಡಲೇ ಕೋಪ ಮಾಡಿಕೊಳ್ಳಬೇಡ. ಅರಳಿದ ಹೂ ಬಾಡಿ ಹೋಗಬೇಕು, ಹುಟ್ಟಿದ ಮನುಷ್ಯ ಸ್ಮಶಾನದ ಕಡೆ ಹೋಗಲೇಬೇಕು. ಹೋಗುವುದಕ್ಕಿಂತ ಮೊದಲ ಈ ಪ್ರಣಯ ರಾಜನ ಪ್ರಭುವಿನ ಜೊತೆ ಸರಸ ಸಲ್ಲಾಪ ಆಡಿದರೆ ನಾನೇ ಕಳಿಸಿಕೊಡುತ್ತೇನೆ ಚಿನ್ನ.
ನನಗಾಗಿ ನನ್ನ ಪ್ರೇಮದ ಪೂಜಾರಿ ಇದ್ದಾನೆ. ನಿನ್ನಂತಹ ಕಾಮುಕರ ಸಹವಾಸ ನನಗೆ ಬೇಡ.
ದೇವರಿಗೆ ಅರ್ಪಿತವಾದ ಹೂ ಎಣ್ಣ ಮುಡಿಯಲ್ಲಿ ಮುಡಿತಾಳೆ ತಾನೆ. ಅಂದ ಮೇಲೆ ದೇವರಿಗೆ ಅರ್ಪಿತವಾದ ಫಲಾರವನ್ನು ಭಕ್ತರಿಗೆ ಹಂಚಿದಂತೆ ನಿನ್ನ ಪ್ರೇಮ ಪ್ರಸಾದವನ್ನ ನಿನ್ನ ಭಕ್ತನಿಗೆ ಕೊಟ್ಟರೆ ತಪ್ಪೇನು?
ಥು, ನೀಚ. ಒಂದು ಹೆಣ್ಣು ಒಬ್ಬನಿಗೆ ಮನಸ್ಸು ಕೊಡ್ತಾಳೆ ಹೊರತು ನಿನ್ನಂತ ಸಾವಿರಾರು ಜನಕ್ಕೆ ಸೆರಗಾಕ್ಸುವ ಸೂಳೆ ಅಲ್ಲ. ನಿನಗೆಲ್ಲೋ ಕೇಡು ಬಯಸಿಂದ ಕಾಣ್ತಿದೆ.
ಕೇಡ ಕೇಡು ಈ ಪ್ರಪಂಚವನ್ನೇ ಆಳುವ ಈ ಪ್ರಭು ಶಂಕರನಿಗೆ ಕೇಡು. ಆ ಕೇಡೆಂಬುದು ನೀನು ಪೂಜಿಸಿದ ಆ ಬ್ರಹ್ಮನಿಗೆ ದಯ ಪಾಲಿಸಲಿಲ್ಲ. ಪ್ರಚಂಡ ಪರಾಕ್ರಮಿ ಪ್ರಳಯರುದ್ರನ ಸಾಮ್ರಾಜ್ಯದಲ್ಲಿ ಏಳು ಸುತ್ತಿನ ಕಿಡಿನಾಡಿನ ಸುಳಿವು ಕೂಡ ಈ ಉಕ್ಕಿನ ಕೋಟೆಯಲ್ಲಿ ರಾಜ ಮಹಾರಾಜನಂತೆ ಮೆರೆಯುವ ಈ ಯುವ ಸಾಮ್ರಾಟನಿಗೆ ಕೇಡೆಂಬುದೇ ಗೊತ್ತಿಲ್ಲ. ಕೊಡಲು ನೀನೊಪ್ಪಿದರೆ ಈ ಕಾಮೇಶ್ವರನ ತಾಂಗಿನಿ ನೀನಾದರೆ ಪಟ್ಟದರಸಿ ಮಾಡಿಕೊಂಡು ಗಂಡನಾಗಿ ಹುಟ್ಟೆ ಗಂಡಸೆಂಬ ಬುನಾದಿ ಹಾಕಿ ಆ ಗಂಡದೆಯ ಗಂಡು ಎನ್ನುವ ಸೌಧವನ್ನು ಕಟ್ಟೆ ಆ ಸೌಧದಲ್ಲಿ ಗರ್ಜಿಸುವ ಪ್ರಭು ಸಿಂಹ ಕಣನಾನ.
ಥೂ ನೀಚ. ನಿನ್ನ ಪ್ರತಾಪಕ್ಕೆ ಎದುರಿ ಶೀಲವನ್ನು ಅರ್ಪಿಸುವ ಹೆಣ್ಣು ನಾನಲ್ಲ. ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಆ ಬ್ರಹ್ಮನೇ ಬರ್ದಿರ್ಬೇಕು. ನೋಡು, ಒಂಟಿ ಹೆಣ್ಣು ಕಂಡ ಕ್ಷಣ ನಿನ್ನಂತವರಿಗೆ ಮಾತಾಡುವಾಗ ನನ್ನಂತ ಹೆಣ್ಣು ಕೊಡಲೆ ಮೊದ್ ಕೊಡುವ ಮೊದಲೇ ವಾರ್ನಿಂಗು ಎಚ್ಚರ.
ಹುಚ್ಚಿ ಎಣ್ಣೆ ಪ್ರೇಮದ ಪ್ರವಾಹವನ್ನೇ ನಿಲ್ಲಿಸಿ ಪ್ರೇಮದ ಪಗಡೆ ಆಟ ಆಡುವ ಈ ನರಾಂತಕನಿಗೆ ಎಚ್ಚರ. ಈ ಪ್ರಭು ಶಂಕರ ಶಾಂತವಾಗಿದ್ದರೆ ಈಶ್ವರ ರೋಷಗೊಂಡರೆ ಲಾಲಾರಸವನ್ನು ಉಗುಳುವ ಮಹಾಪರಾಕ್ರಮೆ. ಅಲೇ ಪುಷ್ಪ, ಈ ಕಾಮಮದನ ರಾಜನ ಗುಹೆಯಿಂದ ಸಾವಿರಾರು ಜನ ಸೂಳರು ಪಟ್ಟ ಕಟ್ಟಿಕೊಂಡ ಸ್ಮಶಾನ ಸೇರಿದ್ದಾರೆ. ನೀನು ಸೆಣಸಾಡುವ ಸರ್ಪವಾದರೆ ಆ ಸರ್ಪವನ್ನು ಹಿಡಿದು ಕುತ್ತಿಗೆಗೆ ಹಾಕಿಕೊಳ್ಳುವ ನಟಭಯಂಕರ ನಾನಾಗುತ್ತೇನೆ. ಕಾಳಿಂಗ ಮರ್ದನದಲ್ಲಿ ಕಾಳಿಂಗ ಸರ್ಪವನ್ನೇ ಪಳಗಿಸಿ ಅದರ ಮೇಲೆ ಮಲಗಿ ನಿರ್ದಿಸುವ ಮಹಾಮಯಕಾರಿ ಈ ಪ್ರಭು. ಸುಮ್ಮನೆ ಬಂದು ಸರ್ವಾಂಗ ಸುಖ ನೀಡು. ನಿನ್ನ ದೇಹದ ಯಾವ ಭಾಗಕ್ಕೂ ಭೇದ ಭಾವ ಮಾಡದ ಸುಖ ನೀಡುತ್ತೇನೆ. ಬಾರೇ ನನ್ನ ರನ್ನ ಚಿನ್ನ ತಾರೆ.
ಥು ನೀಚ, ನೀನು ಕೊಡುವ ಸುಖ ಯಾವ ಸೂಳೆಗೆ ಬೇಕಾಗಿದೆ? ನೋಡು, ಒಂದು ಗಂಡಿಗೆ ಒಂದು ಹೆಣ್ಣು ಆ ಬ್ರಹ್ಮ ಬರೆದಿರೋ ಗಂಟಾಗಿರ್ಬೇಕು. ನಿನ್ನಂತೆ ತಿಳಿಬೇಕು ಕಾಮುಕ.
ಕಾಮುಕ ಕಾಮುಕ ನಿಜ. ನಿನ್ನಂತಹ ಅಂದದ ಹೆಣ್ಣು ಪ್ರೀತಿಯ ನೆಪದಲ್ಲಿ ಪ್ರಿಯಕರನು ಬಂದ ತಾನನ್ನು ಚಿನ್ನಾಂತ ಕರೆಸಿಕೊಂಡು ಚಕ್ಕಂದವಾಡಿ ಪ್ರಣಯನಾಟವಾಡಿ ಏನು ಗೊತ್ತಿಲ್ಲದ ಗರತಿಯರೆಂದು ಸೆರಗಾಕಿಕೊಂಡು ಆ ಸೆರಗಿನ ಅಂಚಿನಲ್ಲೇ ಪಾಪದ ಪಿಂಡವನ್ನು ಮುಚ್ಚಿಕೊಂಡ ಸೆರಗಾಸುವ ಸೂಳೆಯರೆಷ್ಟಿಲ್ಲ ಈ ನಿನ್ನ ಬಂಡ ಸಮಾಜದಲ್ಲಿ. ಉಸಿರಿಗೆ ಉಸಿರು, ಪ್ರಾಣಕ್ಕೆ ಪ್ರಾಣವೆಂದು ಮರಳ ಮಾತಾಡಿ ಪ್ರೀತಿ ಹೆಸರಲ್ಲೇ ಪ್ರೇಮಿಗಳ ಸಮಾಧಿ ಕಟ್ಟುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಕೊಚ್ಚ ಸಮಾಜದಲ್ಲಿ. ನಿನ್ನ ಬಿಟ್ಟು ಬೇರೊಬ್ಬನ ಕೈಯಿಂದ ತಾಳಿ ಕಟ್ಟಿಸಿಕೊಳ್ಳುವಂತ ನೀತಿ ಬೋಧನೆ ಉಪದೇಶ ಮಾತುಗಳನ್ನು ಹೇಳಿ ಸಿರಿ ಸಂಪತ್ತಿನ ಆಸೆಗಾಗಿ ಪ್ರೀತಿಸುತ್ತಿರುವ ಪ್ರೇಮಿಯನ್ನೇ ಬಿಟ್ಟು ಇನ್ನೊಬ್ಬನ ಜೊತೆ ನಲ್ಲೆ ಒಡೆಯುವ ಬಂಡ ಸೂಳೆಯರೆಷ್ಟಿಲ್ಲ ನಿನ್ನ ಕಿತ್ತೋದ ಸಮಾಜದಲ್ಲೇ. ಹೀಗಿರುವಾಗ ನಿನ್ನ ಪ್ರಿಯಕರನಿಗೆ ಕೊಟ್ಟ ಪ್ರೇಮದ ರಸದೌತಣವನ್ನೇ ಈ ಕಾಮುಕನಿಗೆ ಕೊಟ್ಟರೆ ಗರತಿಯಾಗಿ ಬಾಳುವೆ, ಇಲ್ಲವಾದರೆ ಸೂಳೆಯಾಗಿ ಬಾಳುವೆ.
ಥು ನೀಚ, ಸೂಳೆ ನಾನಲ್ಲ, ಬೀದಿ ಕಾಮಣ್ಣರಿಗೆ ಸೆರಗಾಸುವ ಸೂಳೆ ನಿನ್ನ ತಂಗಿ ಪ್ರೇಮ.
ಮುಚ್ಚು ಬಾಯಿ ಹುಚ್ಚು ಎಣ್ಣೆ. ನನ್ನ ಮುದ್ದು ತಂಗಿ ಅಪ್ಪಟ ಬಂಗಾರ, ಅವಳ ನಾನು ಹಾಕಿರುವ ಪಂಜರದಲ್ಲಿದ್ದಾಳೆ. ನನ್ನ ಮನೆಯ ಸುತ್ತ ಏಳು ಕೋಟೆಯನ್ನು ದಾಟಿ ಬರುವ ತಾಕತ್ ಯಾರಿಗಿದೆ? ಅಂತದ್ರಲ್ಲಿ ಬಂದಿಯಾಗಿರುವ ನನ್ನ ತಂಗಿಯನ್ನು ಸೂಳೆ ಎನ್ನುವೆಯಾ? ಅಲೇ ಬಣ್ಣದ ಚಿಟ್ಟ, ಬಣ್ಣದ ಮಾಯಾಂಗಿಲಿಯ, ನಿನ್ನನ್ನು ಹೀಗೆ ಬಿಟ್ಟರೆ ಈ ಪ್ರಭು ಶಂಕರನಿಗೆ ಮರ್ಯಾದೆ ಉಳಿಯುವುದಿಲ್ಲ. ಬರೇ ನಾ ಬಿಲ.
ಏಯ್ ಬಿಡೋ ಸೀರೆ ಸೆರಗನ. ನೋಡು, ನಿನ್ನ ತಂಗಿಯೊಬ್ಬಳು ಸಾಧ್ವಿ, ನಾವೆಲ್ಲರೂ ಸೂಳೆ ಅಂತ ತಿಳಿದಿದೇನು? ನೋಡು, ಈ ನಾಡಿನಲ್ಲಿ ಹುಟ್ಟಿದ ಪ್ರತಿಯೊಂದು ಹೆಣ್ಣು ಗರ್ತಿ. ನಾನು ಗರ್ತಿಯಾಗೆ ಬಾಳ್ತೀನಿ.
ಮುಚ್ಚು ಬಾಯಿ ಹುಚ್ಚು ಎಣ್ಣೆ, ಗರತಿಯಂತೆ ಗರತಿ. ಏ ಅಮಳೆ, ಈ ಪ್ರಳಯ ರಾಜ ಪ್ರಭುವಿನ ಹೆಸರು ಕೇಳಿದರೆ ಇಡೀ ಭವ್ಯ ಭಾರತ ಗಡ ಗಡನೆ ನಡುಗುತ್ತದೆ. ಈ ಕರೋಡಪತಿ ಮುಂದೆ ನಿಂತ ಸವಾಲಾಕಿದರೆ ನಿನ್ನನ್ನು
ನೋಡು ಪ್ರಭುಶಂಕರ್, ನಿನ್ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ಗೇನು ಮಾಡ್ಬೇಡ.
ಅಲೇ ಪುಷ್ಪ, ನೀನು ಕೈ ಮುಗಿದನ್ನು ಬೇಡಿದರೆ ಕರುಣೆ ತೋರಿಸಲು ನಾನು ದೇವರಲ್ಲ. ನಿನ್ನಂತ ಯೌವನ ತುಂಬಿದ ನಾರಿಯರ ಪಾಲಿಗೆ ಕಾಮಕ. ಈಗ ಹೇಳು, ನನ್ನ ತಂಗಿ ಯಾರ ಜೊತೆ ಕದ್ದ ಮಚ್ಚ ಕಾಮದಾಟ ಮಾಡುತ್ತಿದ್ದಾಳೆ ಎಂದು
ಹೇಳ್ತೀನಿ, ಆದ್ರೆ ದಯವಿಟ್ಟು ನನ್ಗೇನು ಮಾಡ್ಬೇಡ.
ಲೇ ನಡೆಯಲೇ ಶೀಲಾಭರಣ.
ನೋಡು, ನಿನ್ ತಂಗಿ ಪ್ರೇಮಗೂ ಆ ಜಯರಾಜನ್ಗೂ ಪ್ರೇಮ ಸಂಬಂಧವಿದೆ.
ದಯವಿಟ್ಟು ನನ್ ಬಿಟ್ಬಿಡು. ನೀನ್.
ಜೊತೆ ಕದ್ದು ಮುಚ್ಚಿ.